Hello guys, welcome back to Sira Hudgi Shika vlogs Kannada. So please ಯಾರೆಲ್ಲ ಚಾನಲ್ನ subscribe ಮಾಡ್ಕೊಳ್ದೆ ವಿಡಿಯೋಸ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ subscribe ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ಪ್ಲೀಸ್ ಫ್ರೆಂಡ್ಸ್ support ಮಾಡಿ. ಸೊ ಈ ಒಂದು ವಿಡಿಯೋ ಕೂಡ ಮೈಸೂರದೇ ವ್ಲಾಗ್ ಆಗಿರುತ್ತೆ. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಮೈಸೂರಿಂದ ಬಂದಮೇಲೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಸೊ ಸ್ಯಾಟರ್ಡೆ ಮಾರ್ನಿಂಗು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತಂದು ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಐದು ಗಂಟೆಗೆಲ್ಲ ಹೋಗೋಣ ಅಂತಂದು ಹೇಳಿದರು. ಐದು ಗಂಟೆ ಅಷ್ಟರಲ್ಲೆಲ್ಲ ರೆಡಿಯಾಗಿ ಹೋಗೋಣ ಅಂತ. ಬಟ್ ನಾವೆಲ್ಲ ಎದ್ದು ರೆಡಿಯಾಗೋ ಅಷ್ಟೊತ್ತಿಗೆ ಒಂದು ಸಿಕ್ಸ್ ತರ್ಟಿ ಆಯಿತು. ನೋಡಿ ಫ್ರೆಂಡ್ಸ್, ನಮ್ಮಕ್ಕ ಬಳೆ ತೆಗಿಯೋಕ್ಕೆ ಬರ್ತಾ ಇಲ್ಲ ಅಂತಂದು ಹೇಳ್ಬಿಟ್ಟು ನಾನೇ ದಪ್ಪ ಆಗಿದ್ದೀನಿ ಅಂತಂದು ಹೇಳ್ಬಿಟ್ಟು ಆಡ್ಕೋತಿದ್ದಾಳೆ. ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ, ಬಟ್ ಆದರೆ ನಾನು ತುಂಬ ದಪ್ಪ ಆಗಿದ್ದೀನಿ ಅಂತಂದು ಹೇಳ್ಬಿಟ್ಟು ಆ ಬಳೆ ತೆಗಿಯೋಕ್ಕೆ ಬರ್ತಾ ಇಲ್ಲ ಅಂತ ರೇಗಿಸ್ತಾ ಕೂತಿದ್ದಾಳೆ ನನಗೆ. ನಿನ್ನೆ ಅಲ್ಲಿ ಎಕ್ಸಿಬಿಷನಲ್ಲಿ ಬ್ಯಾಂಗಲ್ಸ್ ತೊಗೊಂಡಿದ್ವಿ, ಒಂದೆರಡು ಮೂರು ಜೊತೆ ಚೆನ್ನಾಗಿತ್ತು ಅಂತಂದು ಹೇಳ್ಬಿಟ್ಟು ಬಳೆ ತೊಗೊಂಡಿದ್ವಿ. ಸೊ ಇವಾಗ ಅದನ್ನು ಹಾಕ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ತೆಗೆದ್ವಿ. ನೋಡಿ, ನನ್ನ ಮಗಳು ಟ್ರಿಮ್ಮರ್ ತೊಗೊಂಡು ಬಾರಮ್ಮ ಅಂತ ನಾನು ಕಳ್ಸಿದ್ರೆ ಅವಳು ಚಾಕು ತೊಗೊಬಂದಿದ್ದಾಳೆ ಕಟ್ ಮಾಡಲಿಕ್ಕೆ, ಆ ಥ್ರೆಡ್ನ ಕಟ್ ಮಾಡಲಿಕ್ಕೆ. ಸೊ ಇವಾಗ ನಾವು ರೆಡಿಯಾಗಿ ಕೂತಿದ್ದೀವಿ. ಇನ್ನು ನಮ್ಮ ಮನೆಯವರಂತೂ ರೆಡಿಯಾಗಿಲ್ಲ. ಬೇಗ ಎದ್ದು ರೆಡಿಯಾಗಿ ಅಂತ ಹೇಳಿದ್ರು, ಬಟ್ ಅವರೇ ಲೇಟ್ ಮಾಡ್ತಿದ್ದಾರೆ ಇವಾಗ. ಸೊ ಆಲ್ರೆಡಿ ಮಕ್ಕಳೆಲ್ಲ ಹೊಟ್ಟೆ ಹಶ್ವು ಅಂತ ಹೇಳ್ತಿದ್ದಾರೆ. ಅಂದರೆ ಸ್ವಲ್ಪ ಬೇಗ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡಿರೋದಕ್ಕೆ ಮಕ್ಕಳಿಗೆಲ್ಲ ಹೊಟ್ಟೆ ಹಸಿತಾ ಇದೆ. ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ತಿಂಡಿ ತಿನ್ನೋಣ ಅಂತಂದು ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಅಂತಂದು ಹೇಳ್ಬಿಟ್ಟು. ನಾನು ನೋಡಿ ಇಲ್ಲಿ ಬಳೆ ಹಾಕ್ಕೊಂಬಿಟ್ಟು ಬ್ಯಾಂಗಲ್ ಬಂಗಾರಿ ಅಂತ ಹಾಡು ಹೇಳ್ತಿದ್ರೆ ನನ್ನ ಮಗ ಬಂದ್ಬಿಟ್ಟು ಕ್ಯಾಮ್ರಾ ಮುಂದೆ ಡ್ಯಾನ್ಸ್ ಮಾಡ್ತಿದ್ದಾನೆ. ನಮಗೆ ಇಲ್ಲಿ ಇರೋದಕ್ಕೆ ಅನುಕೂಲ ಇದ್ದಿದ್ದರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಅಂದರೆ ನಮ್ಮ ಮಕ್ಕಳು ತುಂಬ ಗಲಾಟೆ ಮಾಡ್ತಾರೆ. ನಾವೇನಾದರೂ ರೂಮ್ ಮಾಡ್ತೀವಿ ಅಂತ ಹೋಗಿದ್ದಿದ್ದರೆ ಖಂಡಿತವಾಗ್ಲೂ ಇವ್ರ ಗಲಾಟೆ ತಡ್ಕೋತಾ ಇರಲಿಲ್ಲ. ಸೊ ಇದೊಂದು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಇಲ್ಲಿ ಎಷ್ಟೇ ಗಲಾಟೆ ಮಾಡಿದ್ರು ಕೂಡ ಏನೂ ಪ್ರಾಬ್ಲಮ್ ಇರಲಿಲ್ಲ. ಸೊ ಟೆಂಪಲ್ಗೆ ಹೊರಟ್ವಿ. ಸೊ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ನಾವು ಬೆಟ್ಟಕ್ಕೆ ಬಂದ್ವಿ. ಒಳಗಡೆ ಏನೂ ವಿಡಿಯೋಸ್ ಅಲೋ ಇಲ್ಲ ಅಂತ ಹೇಳಿದರು ನಮ್ಮ ಮನೆಯವರು. ಆದರೆ ವಿಡಿಯೋಸ್ನ ಮಾಡ್ಕೊತೀನಿ, ಇಲ್ಲ ಅಂದರೆ ವಿಡಿಯೋಸ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವಾಗ ತಿಂಡಿ ಕೂಡ ತಿಂದಿಲ್ಲ. ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡು ಹೊರಟ್ವಿ. ಸೊ ನೋಡಿ, ಒಳಗಡೆ ವಿಡಿಯೋಸ್ ಏನೂ ಮಾಡ್ಕೊಳ್ಳೋ ಆಗಿರಲಿಲ್ಲ. ಸೊ ಹೊರಗಡೆಯಿಂದ ಸ್ವಲ್ಪ ಮಾಡ್ಕೊಂಡ್ವಿ. ನಾವು ಒಳಗಡೆ ಎಂಟರ್ ಆದಾಗ ಸೆವೆನ್ ಟೆನ್ ಏನೋ ಆಗಿತ್ತು. ಆಚೆ ಬರೋ ಅಷ್ಟರಲ್ಲಿ twelve thirty one o'clock ಆಗಿತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಫಸ್ಟು ಇವಾಗ ಊಟ ಮಾಡಿಕೊಂಡು ಆಮೇಲೆ ನಾವು ಪ್ಯಾಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟು ಇವಾಗ ಊಟ ಮಾಡಬೇಕು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ನಿಂತು ನಿಂತು ಸುಸ್ತಾಗ್ಬಿಟ್ಟಿದ್ದೀವಿ. ಸೊ ಫೈನಲಿ ನಾವು ಪ್ಯಾಲೇಸಿಗೆ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ ವಿಡಿಯೋಸ್ನ ಮಾಡ್ಕೊಳಕ್ಕಾದರೆ ಮಾಡ್ಕೊತೀನಿ. ಒಳಗಡೆ ವಿಡಿಯೋಸ್ ಮಾಡ್ಕೋಬೋದೋ ಏನೋ ಗೊತ್ತಿಲ್ಲ.
ಸೊ ಟೈಮ್ ಬಂದು ಎರಡು ಗಂಟೆ ಆಗಿದೆ.
ಹಾಂ, ಅದೇನವ.
ಆ ಕಡೆ ಹೇಳಿ ಚೆನ್ನಾಗಿ.
ಸೊ ಅಷ್ಟು ನೀಟಾಗಿ ಏನು ವಿಡಿಯೋಸ್ನ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲೂ ಕೂಡ. ನಮಗೆ ಒಂದು ನಿಮಿಷ ಕೂಡ ನಿಂತ್ಕೊಂಡು ನೋಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ಜನ ಇದ್ದಿದ್ದರಿಂದ ಪೊಲೀಸರಲ್ಲಿ ನಿಂತ್ಕೊಳ್ಳೋದಕ್ಕೂ ಬಿಡ್ತಾ ಇರಲಿಲ್ಲ. ಸೊ ಬೇಗ ಹೋಗಿ ಹೋಗಿ ಅಂತ ಕಳಿಸ್ಬಿಡ್ತಾಯಿದ್ರು. ದಯವಿಟ್ಟು ಯಾರೆಲ್ಲ ಹಬ್ಬದ ಟೈಮಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಹಬ್ಬದ ಟೈಮಲ್ಲಿ ಮಾತ್ರ ಬರೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ಅಷ್ಟು ನೀಟಾಗಿ ಏನೂ ನೋಡೋದಕ್ಕಾಗಲ್ಲ. ನಮಗೆ ಅನ್ನಿಸ್ತಿದೆ ಯಾಕಾದರೂ ಬಂದ್ವು ಈ ಟೈಮಲ್ಲಿ ಅಂತಂದು ಹೇಳ್ಬಿಟ್ಟು. ಸೊ ಫುಲ್ಲು ಪ್ಯಾಲೇಸ್ ರೌಂಡ್ ಹೊಡ್ಕೊಂಡು ಆಚೆ ಬಂದ್ವಿ. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತಂದು ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀವಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ಬೇರೆ ಎಲ್ಲೂ ಹೋಗೋವಂಥ ಮೂಡಂತೂ ಇಲ್ಲ, ಫಸ್ಟು ರೂಮಿಗೆ ಹೋಗೋಣ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಅಷ್ಟು ಫುಲ್ಲು ಹೆಡ್ಡೇಕ್ ಆಗಿಬಿಟ್ಟಿದೆ. ರೂಮ್ಗೆ ಹೋಗ್ಬಿಟ್ಟು ಏನಾದರೂ ಒಂಚೂರು ತಿಂದ್ಕೊಂಡು ಹಂಗೆ ಸ್ನ್ಯಾಕ್ಸ್ನ ತಿಂದ್ಕೊಂಡು ರೂಮಿಗೆ ಹೋಗಿ ರೆಸ್ಟ್ ಮಾಡ್ತೀವಿ. ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಮಾರ್ನಿಂಗ್ ವಿಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬೆಳಗ್ಗೆ ಸಿಗೋಣ, ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟು ಫುಲ್ ಸುಸ್ತಾಗಿದ್ವಿ, ಮಲ್ಕೊಂಬಿಟ್ವಿ. ಸೊ ನಾನಿವತ್ತು ನಂಜನಗೂಡಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ವ್ಲಾಗ್ನ ಟೂ ಡೇಸ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಲ್ಲೇನು ಅಷ್ಟು ಜನ ಇಲ್ಲ, ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಸೊ ಇವಾಗ ನಂಜನಗೂಡು ಮುಗಿಸ್ಕೊಂಡು ಕೆ ಆರ್ ಎಸ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೂ ಕೂಡ ವಿಡಿಯೋಸ್ ಏನು ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದ್ರು. ಫಸ್ಟು ಇವಾಗ ದಸರಾ ಮುಗಿಸ್ಕೊಂಡು. ಸೊ ಇನ್ನೂ ತಿಂಡಿ ತಿಂದಿಲ್ಲ. ಇವತ್ತು ನನ್ನ ಮಗಳು ಕಾರ್ ಹತ್ತಿದ ತಕ್ಷಣ ಫಸ್ಟು ಅವರಪ್ಪಂಗೆ, ಅಪ್ಪ ನನಗೆ ಫಸ್ಟು ಇಡ್ಲಿ ಕೊಡಿಸಿ ಆಮೇಲೆ ನಾನು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳ್ತಾಯಿದ್ಲು. ಏಕೆಂದರೆ ನಿನ್ನೆ ಅಷ್ಟು ಲೇಟಾಗಿಬಿಟ್ಟಿತ್ತು, ಒನ್ ಓ ಕ್ಲಾಕ್ ಆಯಿತು. ಸೊ ಆದರೂ ತಿಂಡಿ ಕೊಡಿಸ್ದೆ ಕರ್ಕೊಂಡು ಬಂದಿದ್ದೀವಿ, ಬೇಗ ಆಗುತ್ತೆ ಅಂತ. ಸೊ ಫೈನಲಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಬೇಗನೆ ದರ್ಶನ ಆಯಿತು, ಇಲ್ಲೇನು ಅಷ್ಟೊಂದು ಜನ ಇರಲಿಲ್ಲ. ಒಂದು ಟೆನ್ಗೆಲ್ಲ ಆಚೆ ಬಂದ್ವಿ. ಇವಾಗ ಫಸ್ಟು ತಿಂಡಿ ಕೊಡಿಸ್ಬೇಕು ನನ್ನ ಮಗಳಿಗೆ, ಹೊಟ್ಟೆ ಹಸಿತಿದೆಯಂತೆ. ತಿಂಡಿ ತಿಂದ್ಕೊಂಡು ಕೆ ಆರ್ ಎಸ್ಗೆ ಹೋಗೋಣ. ಸೊ ಅಲ್ಲಿ ಸಿಗ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾವು ಕೆ ಆರ್ ಎಸ್ ಬಂದ್ವಿ. ಸೊ ಓಡಾಡೋ ಪೇಷನ್ಸ್ ಅಂತೂ ಇಲ್ಲ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಓಡಾಡೋಕ್ಕೆ ಟ್ರೈ ಮಾಡ್ತೀವಿ. ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ ನಾವಂತೂ ನಿನ್ನೆ ನೆನೆ.
ಬುಜ್ಜು ಬುಜ್ಜು ನಿಧಾನ ಆಮೇಲೆ. ಏ ಏ ಒಂದೇ ಕಾಲು.
ಆಗೋಣ ನೀರಾಗೆ ಸಣ್ಣ ಸಣ್ಣ ಇದಾವೆ, ಹಿಡ್ಕೋಬೇಕು. ದೊಡ್ಡ ಹೋಗ್ತಲ್ಲ ನಾವು ಸಾಕಮ್ಮ. ಅಲ್ಲೋಡು ಇವತ್ತು ದೊಡ್ಡವನು ಸೂಪರ್ ಇದಾವಲ್ಲ.
ಬುಜ್ಜಿ, ನಿನ್ನ ಅದ್ರೊಳಗಡೆ ಹಾಕಿದ್ರೆ ಫಿಶ್ ಎಲ್ಲ ಇಟ್ಕೊಬಿಡ್ತವೆ.
ಅದಷ್ಟೊಂದು ದೊಡ್ಡದೇನಿಲ್ಲ.
ದೊಡ್ಡದಿಲ್ಲ. ಹಾ, ಎಷ್ಟೊಂದಿದಾವೆ ನೋಡು, ಎಷ್ಟೊಂದಿದೆ
ಎಷ್ಟು ಚೆನ್ನಾಗಿದಾವಲ್ವಾ ಅಮ್ಮ? ಇಷ್ಟು ಇಟ್ಟು ಇದಾವಲ್ಲಿ.
ಇಲ್ಲಿ ನೋಡು, ಎಷ್ಟು ದೊಡ್ಡ ದೊಡ್ಡದಿದಾವೆ ಅಂತ.
ಅಮ್ಮ, ಬೋಟಿಂಗಿಗೆ ಹೋಗೋಣ ಅಮ್ಮ. ಏ ಬುಜ್ಜಿ ಕೇಳ್ ಬುಜ್ಜಿ, ಬೋಟಿಂಗ್ ಐತಾ ಅಂತ.
ಬೋಟಿಂಗಿಗೆ ಹೋಗ್ಬೇಕಾ? ಅಲ್ಲಿ ಯಾರು ಇಲ್ವಲ್ಲ.
ಬೋಟಿಂಗಿಗೆ ಒಬ್ರಿಗೆ ಎಷ್ಟು ಅಂತ?
ಇಲ್ಲ, ಈ ಕಡೆ ಇಲ್ಲ.
ನೀರ್ ಅಲ್ಲಿ ಬಿಟ್ರೆ
ಹಾ, ಅಲ್ಲಿ ಹೋಗಂಗಿದ್ದೀರ ಚೆನ್ನಾಗಿರ್ತಿತ್ತಲ್ಲ.
ಎಲ್ಲಿ ಒಂದೊಂದ್ ಮೀನೆಲ್ಲ ಅದ್ರಾಗ ಹೋತಂದ್ರೆ ಜನ ಹಿಡ್ಕೊಂತಾರೆ ಜನರು.
ನಾವ್
ಚಿಕ್ಕ ಚಿಕ್ಕ
ಯಾವ್ದ್ರಲ್ಲಿ? ಅದ್ರಲ್ಲಿ ಅದ್ರಲ್ಲಿ ಹಿಡಿತಾರಾ?
ಇದ್ರಾಗ ಹಿಡಿಯಕ್ ಬಿಡಲ್ಲ ಅನಿಸ್ತೈತಿ.
ಹೌದಾ?
ಹಾ, ನೀರ್ ಪಾಸ್ ಮಾಡ್ತಾರಲ್ಲ
ಇಲ್ಲಿ ಹಿಡಿಬೋದು.
ನೀರ.
ಏ ಅಲ್ಲ ಅನ್ಸುತ್ತೆ.
ಏ ಇಲ್ಲ ಕಣಮ್ಮ, ಇವ್ರು ಹಿಡಿತಾರೆ.
ಹ್ಮ್
ಇಲ್ಲ, ಇಷ್ಟೇ ಮಾರಾಟ ಕೊಡ್ತಾರೆ, ಇಷ್ಟೇ ಮಾರಾಟ ಕೊಡ್ತಾರೆ.
ಹ್ಮ್ ನಮ್ಮನೆಯಲ್ಲಿ ಕ್ಯಾತೆ ಪಿಳ್ಳೆ.
ಅಲ್ಲಿ ಎಷ್ಟೊಂದ್ ಮೀನ್ ಐತೆ.
ಹಾ
ಅಮ್ಮ ಫೋಟೋ ತೆಗಿಯಮ್ಮ.
ಮಿಥುನ ಕಲ್ಲಾಕ್ತವನ ಅದಕ್ಕೆ. ಅದು ಕಲ್ಲಾಕಿದ್ರೆ ಒಂದೇ ಹತ್ರ ಬಂದ್ಬಿಟ್ಟು ಕುಡ್ಕೊಂತಾವ.
ಹೌದಾ?
ಅಮ್ಮ ಫೋಟೋ ತೆಗಿ.
ಹಾ ನಿನ್
ಅಮ್ಮ ಡಕ್ ಮುಳುಗ್ತು.
ಮುಳುಗ್ಬಿಡ್ತಾ ಎದ್ ಬರ್ತದ ಬಾ ಅದು. ಮುಳುಗಾಯ್ತಾ?
ಬಾರೆ ಫೋನ್ ಹಿಂಗ ಆಗ್ತವ. ಜಾಸ್ತಿ ಹೇಳೈತ್ರು. ಚೀನಿ
ಏ ಬುಜ್ಜಿ
ನನಗೆ ಇದು ಆಳ ಇಲ್ಲ.
ಅವರಲ್ಲ.
ಬಾ
ದೇವ.
ಬಾ ಬಾ ಅಲ್ಲೇ ನೀರು ಸಿಗಾಕೊಳ್ಳುತ್ತೆ.
ಏ ಇಲ್ಲಿ ಜಾಗ ಇಲ್ವೇನೋ ಕಣೆ.
ಇಲ್ಲಿ ಇಲ್ಲಿ ರುಪೀಸ್ ಐವತ್ತು ಇದನ್ನೆಲ್ಲ ನೋಡಕ್ಕೆ.
ಯಾಕೆ ಸುಸ್ತಾಗ್ತೈತ? ಹಾಂ
ಆಯ್ತಾ?
ಕುತ್ಕೋ ಅಲ್ಲಿ ಕುತ್ಕೊಳ್ರಿ ಹಂಗೆ ಒಂದು ಸ್ವಲ್ಪ ಹೊತ್ತು. ಬಿದ್ಗಿದ್ದಿ ಆಮೇಲೆ.
ಸ್ವಿಮ್ಮಿಂಗ್ ಪೂಲ್ ಎಲ್ಲ ಐತೆ.
ಹಾಂ ಅದನ್ನೇ ಹೇಳ್ತಿದ್ದಾಳೆ ಅವಳು.
ಕುತ್ಕೊಂತೀನಿ.
ಓ ಅಲ್ಲಿ ಕುತ್ಕೊಳಕ್ ಹೋಗಿದ್ದಾಳೆ.
ಅಮ್ಮ ಇಲ್ಲಿ ಚೆನ್ನಾಗಿ ಆಟ ಆಡೋಕೆ.
ಹೊಡಿತೀನಿ ನಿನಗೆ.
ಗೈಸ್, ನಾನು ಹಂಗೆ ಇಸ್ಕೊಂಬದೆ ಎಲ್ಲಾನು.
ನೀನ ಎಲ್ಲರನ್ನ ಎದುರಿಸ್ಕೊಂಡು ಕೆತ್ತೆ ಮಾಡಿ ಆಟ ಮಾಡಿ ಹಾಂ ಇಸ್ಕೊಳ್ಳೋದು ಬುಜ್ಜಿ ಅಲ್ವೇನೆ?
ಅಳನ.
ಬುಜ್ಜಿ ಬುಜ್ಜಿ
ಏಯ್, ಅದ್ರಕ್ಕೆಲ್ಲ ಕಾಲು ಇಳಿಬಿಡ್ರಿ ರಂಜು. ಕಾಲೆಲ್ಲ ಇಡಬೇಡ್ರಿ ಪಾಪ.
ಬಾ, ನೀರ್ ಹತ್ರ ಹೋಗೋಣ ಬಾ.
ಎಲ್ಲಪ್ಪ ಅಲ್ಲ, ಹ್ಞೂ, ಹೋಗೋಣ ಇರು ಒಂದ್ ಸೆಕೆಂಡ್. ಅಲ್ಲ, ಒಟ್ನಲ್ಲಿ ಆಟ ಆಡ್ಬೇಕಷ್ಟೇ ಅಲ್ವಾ ನೀವು ನೀರಲ್ಲಿ?
ಆಟ ಆಡ್ವೆ.
ಏನು ಸುಮ್ಮನೆ ನೋಡಂಗಂತೂ ಇಲ್ಲ ಒಟ್ನಲ್ಲಿ ಅಲ್ವಾ? ಚೆನ್ನಾಗಿ ಆಟ ಆಡ್ಬೇಕಷ್ಟೇ ಒಟ್ನಲ್ಲಿ.
ಸೊ ನಾವಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ನಾನು ನಮ್ಮಕ್ಕ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಮಕ್ಳಿಗೆ ಮಾತ್ರ ಸುಸ್ತೇ ಆಗಿಲ್ಲ, ಅಷ್ಟು ಎನರ್ಜಿ ಇತ್ತು ಅವರಿಗೆ. ಅಂದರೆ ಫುಲ್ ಖುಷಿಯಾಗ್ಬಿಟ್ಟಿದ್ರು ಅವ್ರಿಗೆ. ತುಂಬ ದಿನ ಆದಮೇಲೆ ಆಚೆ ಕರ್ಕೊಂಡು ಬಂದಿದ್ದು, ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು. ಅಂದರೆ ವಾಟರ್ ಇರೋ ಜಾಗ ಅಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಇಲ್ಲಿ ಆಟ ಆಡೋದಕ್ಕೆಲ್ಲ ಚಾನ್ಸ್ ಇರಲಿಲ್ಲ. ಸೊ ಇವಾಗ ಬಲ್ಮುರಿ ಫಾಲ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಚೆನ್ನಾಗಿ ಆಟ ಆಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಇಲ್ಲಿಂದ ಹೋಗೋಕ್ಕೆ ಮನಸ್ಸಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಆ ಕಲರ್ಫುಲ್ ಹೂವು ಮತ್ತು ಆ ಗ್ರೀನರಿ, ಆ ನೀರು, ಆ ಮೋಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಆದರೂ ನನ್ನ ಮಕ್ಕಳು ಹಠ ಮಾಡ್ತಾಯಿದ್ರು. ಟೈಮ್ ಬೇರೆ ನಾಲ್ಕು ಗಂಟೆ ಆಗಿತ್ತು ಅಂತ ಹೊರಟ್ವಿ. ಇವಾಗ ನಾವು ಬಲ್ಮುರಿ ಫಾಲ್ಸ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.